ಸರ್ ನಮ್ಮ ಹತ್ರ ಈಗ ದುಡ್ಡಿಲ್ಲ, ನಾಳೆ ಕಟ್ಕೊಳ್ಳಿ ಸರ್, ಇನ್ನೊಂದು ವಾರ ಅವಕಾಶ ಕೊಡಿ ಅಂದರೆ ಕೇಳಲ್ಲ ಸರ್. ಸರ್ ನಾವೇನು ಮಾಡೋಕ್ಕಾಯ್ತು ಸರ್ ಈಗ?
ಹಾಂ, ಈಗ ನಿಮ್ಮ ಅಪ್ಪ ಅಮ್ಮನ ಜೊತೆ ಇರ್ಬೇಕು ಅಂತ ಆಸೆ ನಿಮಗೆ?
ಹ್ಞೂ ಸರ್, ನಂಗೆ ನಮ್ಮ ಅಪ್ಪ ಅಮ್ಮನ ಜೊತೆ ಇರಬೇಕು ಅಂತ ಆಸೆ ಸರ್. ಸರ್ ನಮ್ಮ ಅಪ್ಪ ಅಮ್ಮನ ಬಿಟ್ಟು ಇರೋಕ್ಕಾಗ್ದೆ ಹೇಳಿ ಸರ್, ನೀವೇ ಇರೋದಿಬ್ಬರು ಸರ್.
ಯಾಕಂದರೆ ಎಲ್ಲರೂ ಹೊರಟೋಯ್ತಾರೆ ಅಂತಲ್ಲ ಅವರು.
ಎಲ್ಲರೂ ಹೊರಟೋಯ್ತಾರ ಸತ್ತೋಯ್ತಾರ ಅನ್ನೋ ಭಯ ಸರ್.
ಹಾಂ,
ಸರ್ ಅವರು ಅವ್ರು ತಗೊಂಡಿದ್ರೆ ಏನೋ ಏನೋ ದುಡ್ದು ಕಟ್ಟೋರು ಸರ್. ಸರ್ ಅವರು ತೆಗೆದು ಬೇರೆಯವ್ರಿಗೆ ಕೊಟ್ಬಿಟ್ರು ಸರ್ ಮೂರು ಲಕ್ಷನ. ಅವ್ರು ಏನು ಮಾಡ್ತಾರೆ, ನೀವು ನೀವು ಕಟ್ಟಿ ನೀವು ಕಟ್ಟಿ, ಅವ್ರು ಎದ್ಬಿಟ್ರು ಸರ್ ಬೆಂಗ್ಳೂರಿಗೆ.
ಅವ್ರು ಎದ್ಬಿಟ್ಟಾರೆ. ಹಾಂ
ನೀವು ಕಟ್ಟಿ ನೀವು ಕಟ್ಟಿ ನೀವು ಕಟ್ಟಿ ಅಂತ ಇದು ಮಾಡ್ತಾರೆ ಸರ್.
ಈಗ ಬೇರೆಯವ್ರು ತಗೊಂಡಿರೋ ಸಾಲಕ್ಕೆ ನಿಮ್ಮ ಅಪ್ಪ ಅಮ್ಮ
ಹಾಂ ಹಾಂ
ಹ್ಞೂ ಸರ್,
ಕಟ್ಟಬೇಕು.
ಅದು ಇವರು
ಅವರು ಅವ್ರು ನಾಮಿನಿ ಆಗಿಬಿಟ್ರಲ್ಲ ಸರ್. ಸರ್ ಅದಕ್ಕೆ ಕಟ್ಟಿ ಕಟ್ಟಿ ಅಂತ ಹಿಂಸೆ ಮಾಡ್ತಾರೆ ಸರ್.
ಈಗ ನಿಮ್ಮ ಜಮೀನು ಏನಿಲ್ಲ.
ಸರ್ ಜಮೀನು ಮನೆ ಏನೂ ಇಲ್ಲ ಸರ್.
ಮನೇಲೂ ಇಲ್ಲ, ಹೊಂಟೋಯ್ತೀನಿ ಅಂತಿದ್ದ ತಡತ್ತು
ಸರ್ ನಮ್ಮ ಹೆಸ್ರಲ್ಲಿ ಏನೂ ಇಲ್ಲ ಸರ್.
ಹಾಂ ಹಾಂ
ಹೊರಟು ನಾವೇ ಎಲ್ಲ ತರಿಸ್ತದು.
ಸರ್ ದಯವಿಟ್ಟು ಸರ್ಕಾರ ನಮ್ಗೆ ನನ್ನ ಕಿಡ್ನಿ ಮಾರ ನನ್ನ ಕಿಡ್ನಿ ಒಂದು ಕಿಡ್ನಿ ಮಾರಿಬಿಟ್ಟು ಬೇಕಾದ್ರೆ ನಮ್ಮ ಅಪ್ಪ ಅಮ್ಮ ಸಾಲ ತೀರಿಸ್ತೀವಿ ಸರ್. ಸರ್ ಅಷ್ಟು ಕಿರುಕುಳ ಕೊಡ್ತಾರೆ ಸರ್. ದಯವಿಟ್ಟು ನಾನು ಒಂದು ಕಿಡ್ನಿ ಕಿಡ್ನಿ ಮಾರೋಕೆ ಅವಕಾಶ ಮಾಡಿಸ್ಕೊಡ್ಸಿ ಸರ್ ಸರ್ಕಾರದಿಂದ.
ಈಗ ನಿಮ್ಮ ತಂಗಿ ಒಬ್ಬಳೇ ಇರೋದು ನಿಮ್ಮ ಜೊತೆ.
ಸರ್ ತಂಗಿ ಒಬ್ಬರೇ ಅವರು ಸರ್, ಅಪ್ಪ ಅಮ್ಮ ಕೆಲ್ಸಕ್ಕೆ ಹೋಯ್ತಾರೆ ಸರ್.
ಕೂಲಿ ಕೆಲಸ.
ಕೂಲಿಯಾರು
ಎಸ್ ಸರ್, ಕೂಲಿ ಕೆಲ್ಸಕ್ಕೆ ಹೋಯ್ತಾರೆ ಸರ್.
ಈಗ ಅವರು ಕೂಡ ರಾತ್ರಿ ಮನೆಗೆ ಬರ್ಲಿಕ್ಕೆ ಆಗ್ತಿಲ್ಲ ಬೇಗ.
ಹ್ಞೂ ಸರ್, ಇಲ್ಲ ಅಷ್ಟು ಕಿರುಕುಳ ಕೊಡ್ತಾರೆ ಸರ್. ನಾವಿಬ್ಬರೇ ಸರ್. ಸರ್ ಅವ್ರು ಯಾವಾಗಲೂ ಹೊಂಟ್ರಿ ಬರ್ತಾರೆ ಸರ್, ನಮಗೆಲ್ಲ ಇದು ಮಾಡ್ಬಿಟ್ಟು ಹೊಂಟೋಯ್ತಾರೆ ಸರ್. ನಾವು ಬ ನನ್ನೂ ಬೈತಾರೆ, ಬಾ ನೀನೇ ಇರು ನಮ್ಮ ಆಫೀಸಲ್ಲಿ, ನೀನೇ ಕೆಲಸ ಮಾಡಿಕೊಡು ಹಂಗೆ ಹಿಂಗೆ ಅಂತೆಲ್ಲ ಬೈತಾರೆ ಸರ್. ನಮ್ಗೆ ಓದೋಕ್ಕೂ ಬಿಡ್ತಾಯಿಲ್ಲ ಸರ್. ಸರ್ ಅವ್ರು ನೆನ್ನೆ ರಾತ್ರಿ ಬಂದಿರೋ ಸರ್, ರಾತ್ರಿ ಬಂದು ಹೇಳಿದ್ರು ಸರ್ ನಮ್ಮ ಅಪ್ಪ ಅಮ್ಮ, ಯಾಕಪ್ಪ ನಾನು ಅಳ್ತೀನಿ, ನಾನು ಸತ್ತೇ ಹೋಯ್ತೀನಿ ಕಪ್ಪ ಅಂತೆಲ್ಲ ಅಂತಾರೆ ಸರ್ ನಮ್ಮ ಅಪ್ಪ ಅಮ್ಮ.
ಹ್ಞೂ
ಸರ್ ನಮಗೇನು ಸರ್ ಮಾಡೋದು
ನಾವೇ ಸಮಾಧಾನ ಮಾಡ್ತೀವಿ.
ಹಾಂ
ಸರ್? ನಮಗೆ ನಮ್ಮ ಹುಡುಗರು ಮಹೇಶ್ ಕುಮಾರ್ ಅಂತ ಅವರ ಸರ್, ಅವರು ಬೈಯೋದನ್ನೆಲ್ಲ ಕೇಳಿಸ್ಕೊಂಡು ಸರ್ ಸರ್ ಅವ್ರು ಏನು ಮಾಡಿದ್ರು ಬಂದು ಅವ್ರು ಅವ್ರಿಗೆಲ್ಲ ಕಾಲಾವಕಾಶ ಕೊಡ್ಸರು ಸರ್.
ಹ್ಞೂ ಹ್ಞೂ
ಸರ್ ಕಾಲಾವಕಾಶ ಕೊಡ್ತಾರೆ ಸರ್, ಇಲ್ಲಾಂದ್ರೆ ನಾವು ಸತ್ತೋಗ್ಬೇಕಾಯ್ತು ಸರ್.
ಹಾಂ
ಸರ್ ದಯವಿಟ್ಟು ನಂಗೆ ಕಿಡ್ನಿ ಮಾರ್ಕೊಡೋ ಅವಕಾಶ ಮಾಡಿಕೊಡಿಸಿ ಸರ್. ಸರ್ ದಯವಿಟ್ಟು ಸರ್. ಸರ್ ಕಿಡ್ನಿ ಮಾರೋ ಅವಕಾಶ ಕೊಡಿಸಿ ಸರ್.
ಆ ಮಟ್ಟಕ್ಕೆ ತೊಂದರೆ ಆಗ್ಬಿಟ್ಟಿದೆ.
ಸರ್ ಅಷ್ಟು ಮಟ್ಟಿಗೆ ತೊಂದರೆ ಕೊಡ್ತಾರೆ ಸರ್ ಅವರು ಬಂದು ಬಂದು. ಸರ್ ಅದು ಇವ್ರು ತಗೊಂಡಿಲ್ಲ ಅಂದರೆ ಕೇಳಲ್ಲ ಸರ್.
ಹಾಂ
ನಿನ್ನ ಹೆಸ್ರಲ್ಲಿ ತಾನಮ್ಮ ಇರೋದು, ಅದಕ್ಕೆ ನೀನೇ ಕಟ್ಬೇಕು ಕಣಮ್ಮ ಅಂತೆಲ್ಲ ಬೈತಾರೆ ಸರ್.
ಹಾಂ.